ಭೀಮನಾಮ ದಲಿತ ಪ್ರೇಮ ಕೊಂಡಾಡಿ ದಲಿತ ಜನ ನಿಮ್ಮ ಹಾದಿಯಲ್ಲಿ ನಡೆದು ಸನ್ಮಾರ್ಗವು ಕಂಡೆವು ಭೀಮಾ. ಭೀಮನಾಮ ದಲಿತ ಪ್ರೇಮ ಕೊಂಡಾಡಿ ದಲಿತ ಜನ ನಿಮ್ಮ ಹಾದಿಯಲ್ಲಿ ನಡೆದು ಸನ್ಮಾರ್ಗವು ಕಂಡೆವು ಭೀಮಾ. ನಿಮ್ಮ ಹಾದಿಯಲ್ಲಿ ನಡೆದು ಸನ್ಮಾರ್ಗವು ಕಂಡೆವು ಭೀಮಾ.
ಇವತ್ತು ವಿಶೇಷವಾಗಿ ಇವತ್ತು ಮಹೇಶ್ವರವರ ಜನ್ಮದಿನ ಇದೆ. ಮೊದಲನೇದಾಗಿ ನಾನು ಮಹೇಶ್ವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಬಂದಾಗ ಈ ಒಂದು ಉದ್ಯಾನವನ ನೋಡಿದಾಗ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು, ನಂತರ ಇರ್ತಕ್ಕಂಥ ಬುದ್ಧನ ಇದು. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ಹಿಂದ್ಗಡೆ ಒಂದು ಆಲದ ಮರ ಬೆಳೀತಾ ಇದೆ. ಆ ಮರ, ಹಳ್ಳಿ ಮರ ಏನಾದ್ರು ದೊಡ್ಡದಾಗ್ಬಿಟ್ರೆ ನ್ಯಾಚುರಲ್ ಆಗಿ ಒಂದು ಇರ್ತಕ್ಕಂಥ ಬುದ್ಧದ ಒಂದು ಇದ್ರದ್ದು ಏನಿದೆ ಮರ, ಹಳ್ಳಿ ಮರದ ಕಡೆ ಜ್ಞಾನೋದಯ ಆಯ್ತಲ್ಲ, ಅಲ್ಲಿ ಇಲ್ಲಿ ಅದು ಇಲ್ಲಿ ಆಯ್ತು ಅನ್ನೋ ಒಂದು ಭಾವನೆ ಬರ್ತದೆ. ಈ ಒಂದು ಕಾರ್ಯ ಅಷ್ಟು ಸುಲಭ ಅಲ್ಲ. ಇಂಥ ಒಂದು ಬೆಂಗಳೂರು ನಗರದಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿ ಒಂದು ಉದ್ಯಾನವನ ಮತ್ತು ಅಂಬೇಡ್ಕರ್ ಸ್ಟ್ಯಾಚು ಇಟ್ಕೊಂಡು ಇಷ್ಟು ಒಳ್ಳೆಯಾಗಿ ಭಾಳ ಮೇಂಟೆನೆನ್ಸ್ ಭಾಳ ಚೆನ್ನಾಗಿದೆ. ಇವತ್ತಿನ ದಿವಸ ಇಲ್ಲಿ ಭಾಳಷ್ಟು ಜನ ಇಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರೆ ಎಲ್ಲ ಮುಖಂಡರುಗಳು ಬಂದಿದ್ದೀರಿ. ಇವತ್ತು ಮಹೇಶ್ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದೇವರು ಅವರಿಗೆ ಆಯುರ ಆರೋಗ್ಯ ಕೊಟ್ಟು ಇಂತಹ ಒಂದು ಉತ್ತಮ ಕೆಲಸ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ನಾವುಗಳು ನೀವುಗಳೆಲ್ಲ ಅವ್ರ ಜೊತೆಯಲ್ಲಿ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಕಲ್ಲು ಮುಳ್ಳು ಕಂಟಿಯ ಹಾದಿ ನಮ್ಮ ಬದುಕಿನಲ್ಲಿ ಭೀಮಾ. ಕಲ್ಲು ಮುಳ್ಳು ಕಂಟಿಯ ಹಾದಿ ನಮ್ಮ ಬದುಕಿನಲ್ಲಿ ಭೀಮಾ.
ಮುಟ್ಟಿ ತಟ್ಟಿ ಎಂಬ ಭೇದ ನಮ್ಮ ಬಾಳಿನಲ್ಲಿ ಭೀಮಾ.
ನಮ್ಮ ಮಹೇಶಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರುವಾಗ ತುಂಬ ಸಂತೋಷ, ಹೆಮ್ಮೆ ಆಗಿದೆ. ಇವರು ಹುಟ್ಟುಹಬ್ಬ ಪ್ರತಿ ವರ್ಷ ಇಲ್ಲಿ ಸ್ಥಳದಲ್ಲೇ ಇಲ್ಲೇ ಬೆಳೆದಂಥ ನಮ್ಮ ಬಡ ಜನರ ಮುಂದೆನೇ ಈ ಹಬ್ಬ ಮಾಡೋದ್ರಿಂದ ತುಂಬ ಸಂತೋಷ ಆಗಿದೆ. ಇವರು ಈಗ ಬೆಳೆದಿರೋದ್ ರೀತಿಯಲ್ಲಿ ಎಲ್ಲ ಹೊರಗಡೆ ಹೋಗೋದಾಯಿತು, ಫ್ಯಾಮಿಲಿ ಸಮೇತ ಎಲ್ಲ ಫ್ರೆಂಡ್ಸ್ ಸಮೇತ ಪ್ರತಿ ವರ್ಷವೂ ಇಲ್ಲೇ ಈ ಬಡ ಜನರ ಮುಂದೆನೇ ಈ ಹುಟ್ಟುಹಬ್ಬ ಕಾರ್ಯಕ್ರಮ ಮಾಡುವಾಗಿ ನಮಗೆಲ್ಲ ತುಂಬ ಹೆಮ್ಮೆ ಆಗಿದೆ. ಇದೇ ರೀತಿ ಇನ್ನೂ ನೂರಾರು ವರ್ಷ ಮಾಡಬೇಕು. ಮತ್ತು ಅಂಬೇಡ್ಕರ್ ಹೆಸರನ್ನು ಎತ್ತಿ ಹಿಡಿದಿದ್ದಾರೆ. ಯಾವುದೇ ಒಂದು ಹಿಂಬ ಒಂದು ಇದು ಪ್ರ ಇದು ಇಲ್ಲದೆ ಒಬ್ಬರಿಗೋಸ್ಕರನೇ ಹೋರಾಡಿ ಈ ಥರ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಅವ್ರಿಗೂ ಈ ಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ. ಎಂ ಜಿ ಅರಮನೆ.
ಜೈ ಭೀಮ್. ಜೈ ಭೀಮ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಮೊಮ್ಮಕ್ಕಳಾದ ನಾವು ನಮ್ಮ ಮಹೇಶಣ್ಣನಿಗೆ ಹುಟ್ಟ ಹುಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲರೂ ದಲಿತರ ಪರವಾಗಿ, ಎಲ್ಲ ಸಮಾನತೆ ಪರವಾಗಿ ಇಲ್ಲಿ ನಾವು ಅಣ್ಣನಿಗೆ ಆಶೀರ್ವಾದ ಕೊಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದರೆ ಈ ಸ್ಟ್ಯಾಚು, ಈ ಪಾರ್ಕ್ ನೋಡಿ ಈ ಮೊಮ್ಮಕ್ಕಳು ಈ ಥರ ನೆರವೇರಿಸಿದ್ದಾರೆ ಅಂತ ಹೇಳಿ ಅವರು ಎಷ್ಟು ಇವತ್ತು ಈ ಪ್ರಪಂಚಕ್ಕೆ ವಿಶ್ವ ದಾಖಲೆ ಮಾಡಿ ಕಣ್ಣೀರಿಟ್ಟು ನಮ್ಮನ್ನೆಲ್ಲ ನೋಡ್ತಾ ಇದ್ದರು. ಇವತ್ತು ಈ ಪ್ರಪಂಚದಲ್ಲಿ ಅವರು ಇಲ್ದಿದ್ರೂ ನಾವು ಅವ್ರನ್ನ ರಥವನ್ನು ಇಟ್ಕೊಂಡು ಪ್ರತಿ ದಿನಾನು ಮುನ್ನೂರ ನಮ್ಮ ಮಹೇಶಣ್ಣನ ಇಡೀ ದಲಿತರ ಪರವಾಗಿ ನಿಂತು ಈ ಹೋರಾಟ ನಾನು ಗೆಲ್ಲೇಬೇಕು, ಈ ಪಾರ್ಕ್ ನಾನು ಇಲ್ಲಿ ಏನಾದರೂ ನಾನು ಇಲ್ಲಿ ಮಶಾಣ ನಾನು ಆದರೂ ಚಿಂತೆ ಇಲ್ಲ, ಈ ನಾನು ಇದು ಎಲ್ಲ ದಲಿತರಿಗೆ ತೋರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಪುತ್ಥಳಿ ಇಟ್ಟು ಇಡೀ ನಮ್ಮ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ನಾನು ಈ ಹೋರಾಟನ ಮಾಡ್ತೀನಿ ಅಂತ ಹೇಳಿ ಒಬ್ಬ ಎದುರಾಗಿ ನಿಂತು ಎಲ್ಲ ದಲಿತರಿಗೆ ಮುಖವನ್ನು ತೋರಿಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಲ್ಪಿ ಹತ್ರ ನಾವೆಲ್ಲ ನಿಂತಿದ್ದೀವಿ. ಇದೇ ಎಲ್ಲರನ್ನು ಬೌದ್ಧ ಧರ್ಮವನ್ನು ನಿರ್ಮಿಸಿದ್ದಾರೆ. ಮಹೇಶಣ್ಣನಿಗೆ ಇನ್ನೂ ನೂರು ವರ್ಷ ಆಯುಸ್ಸು ಅಂತಾಸು ಈ ದಲಿತರಿಗೆ ಒಂದೊಂದು ರೀತಿಯಲ್ಲಿ ಎಲ್ಲರೂ ಇದೇ ಥರ ನೀವು ಹೋರಾಟ ಮಾಡಿ ಇದೇ ಒಂದು ಸಂಚಿಕವಾಗಿ ಎಲ್ಲ ಒಂದೂಡೋಣ ಅಂತ ಹೇಳಿ ಎರಡು ಮಾತನ್ನು ಮಾತಾಡ್ತೀನಿ. ಜೈ ಭೀಮ್.
ಏನಿವತ್ತು ನಂದಿನಿ ಲೇಔಟ್ ಎಂ ಮಹೇಶ್ ಅಣ್ಣನವರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಇರಲಿ ಅಂದ್ಬಿಟ್ಟು ಬಯಸುತ್ತೇನೆ. ನಾವು ಕೂಡ ಸದಾ ಅವರೊಂದಿಗೆ ಇದ್ದು ಈ ಸಮಾಜ ಸೇವೆ ಮತ್ತು ಅವ್ರು ಏನು ಮಾಡ್ತಾಯಿದ್ದಾರೆ ಅದಕ್ಕೆ ಸಪೋರ್ಟಿವ್ ಆಗಿ ಇರ್ತೀವಿ. ಇನ್ನೂ ಸಮಾಜ ಸೇವೆಗಳನ್ನು ಇನ್ನೂ ಅತಿ ಹೆಚ್ಚಾಗಿ ಮಾಡಲಿ ಅಂದ್ಬಿಟ್ಟು ಬಯಸ್ತಾ ಇದ್ದೀನಿ.
ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಈ ದೊಡ್ಡ ಪಾರ್ಕ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದರೆ ಅದು ಈ ಜಗತ್ತೇ ಮೆಚ್ಚುವಂಥ ಒಂದು ವಿಚಾರವಾಗಿರುತ್ತದೆ. ಅದೇ ರೀತಿಯಲ್ಲಿ ಈ ನಂದಿನಿ ಲೇಔಟ್ ಅಂತ ಇತ್ತಲ್ಲ ಮೊದಲು, ಅದು ಆ ಸ್ಲಮ್ಮನ್ನು ಇವತ್ತು ರಾಜೀವ್ ಗಾಂಧಿ ನಗರನಾಗಿ ಇವತ್ತು ಉದ್ಭವ ಮಾಡಿದ್ದಾರೆ. ಆ ಏರಿಯಾ ಇದ್ದಂಥ ಕೊಳಗೇರಿನ ಇವತ್ತು ಒಂದು ವಿಶಾಲವಾದ ಪ್ರದೇಶ ರೀತಿಯಲ್ಲಿ ಒಂದು ಅಫಿಷಿಯಲ್ ರೀತಿಯಲ್ಲಿ ಜಾಗನ ಮಾಡಿದ್ದಾರೆ. ಇದಕ್ಕೆ ಅವ್ರಿಗೆ ಯಾವತ್ತಿಗೂ ಆ ಕ್ಷೇತ್ರದಲ್ಲಿರೋ ಜನ ಚಿರಋಣಿ ಆಗಿರಬೇಕು. ಅವರು ಸದಾ ಕಾಲಕ್ಕೂ ಅವ್ರ ಜೊತೆಯಲ್ಲಿದ್ದು ಅವ್ರ ಕಾರ್ಯಕ್ರಮ ಕಾರ್ಯಕ್ರಮಗಳಿಗೆ ಸ್ಪಂದಿಸ್ತಾ ಅವ್ರ ಜೊತೆ ಜೊತೆಗಿದ್ದು ಸಹಕಾರಿಗಳಾಗಿ ಎಲ್ಲ ಕಾರ್ಯಕ್ರಮದಲ್ಲೂ ಮುಂದುವರಿತಾ ಅವರು ಅಣ್ಣನ ಸಹಕರಿಸ್ಕೊಂಡು ಅಣ್ಣನ ಜೊತೆಲಿದ್ದು ನಾವು ಸಹ ಅಣ್ಣನ ಜೊತೆಲಿದ್ದು ಎಲ್ಲ ಕಾರ್ಯಕ್ರಮಗಳಿಗೆ ಸ್ಪಂದಿಸ್ತೀರಿ ಅಂತೇಳಿ.
ನಮ್ಮ ಮಹೇಶಣ್ಣ ಬಿ ಎಸ್ ಎಸ್ ಇಂದ ನಮ್ಮ ಪಾರ್ಕ್ ಮಹೇಶಣ್ಣಂಗೆ ಜನ್ಮದಿನ ಆರ್ಥಿಕ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ, ಆಯಸ್ಸು, ಅಂತಸ್ತು, ಐಶ್ವರ್ಯ ಕೊಟ್ಟು ನೂರು ಕಾಲ ಚೆನ್ನಾಗಿರ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ಮಹೇಶಣ್ಣ ಅಂತಂದರೆ ನಮಗೆ ಒಂದು ಒಳ್ಳೇದಂತಂದ್ರೆ ಯಾವಾಗ ಒಂದು ಹೆಣ್ಮಕ್ಳಿಗೆ ಫೋನ್ ಮಾಡಿದ ತಕ್ಷಣ ಸ್ಪಂದಿಸ್ತಾರೆ. ನಮ್ಮ ಹೆಣ್ಮಕ್ಳು ಎಲ್ಲೇ ಇದ್ರೇ ಏನೋ ಕಷ್ಟ ನಿಮಗೆ ಫೋನ್ ಮಾಡ್ರು, ಯಾವ ಟೇಷನ್ನು ಏನು ಎತ್ತ ಯಾರಿಗೂ ಎದುರ್ದಿರೋ ಹೋರಾಡ್ತಾರೆ, ಹೋರಾಟದಲ್ಲಿ ಮುಂದೆ ಇರ್ತಾರೆ. ಪ್ರತಿಯೊಂದಕ್ಕೂ ನಮ್ಮ ಪಾರ್ಕ್ ಅಂದ್ರೆ ಅವ್ರ ಜೀವನ ಇಲ್ಲಿ ಇಟ್ಕೊಂಡಿದ್ದಾರೆ. ಪಾರ್ಕ್ ಅಂದ್ರೆ ಅವ್ರಿಗೆ ಹುಷ ಮಕ್ಕಳನ್ನ ಹೆಂಡ್ತಿನ ನೋಡ್ತಾರೋ ಇಲ್ವೋ, ಇದ್ರನ್ನ ಮಾತ್ರ ಮಕ್ಕಳ ಥರ ಸಾಕ್ತಾ ಇದ್ದಾರೆ.
ಮನುಷ್ಯನಿಗೆ ಖಚಿತ. ನಾವು ದಲಿತರು ಅಂತ ನಮ್ಮನ್ನು ಇತಿಹಾಸಗಳಿಂದ ಪುರದಿಂದನೇ ಆಚೆ ಹಾಕಿದ್ರು. ಇನ್ನು ಮುಂದೆ ಅದಾಗೋದು ಬೇಡ, ನಾವೆಲ್ಲ ಒಂದಾಗೋಣ. ಒಂದಾಗಿ ನಮ್ದು ಯಾವುದೇ ಒಂದು ತಪ್ಪು, ಎಲ್ಲ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾರೆ, ಅದನ್ನೆಲ್ಲ ನಾವು ಬಿಟ್ಕೊಡ್ದಿರ ನಮ್ಮ ಜಾತಿ ಜನಾಂಗ ಇಡೀ ಎಲ್ಲ ಜನಾಂಗಕ್ಕೂ ಅಂಬೇಡ್ಕರ್ ಸಂವಿಧಾನ ದೊಡ್ಡದು. ನಾನು ಹುಟ್ಟಹಬ್ಬಕ್ಕೆ ಇದು ಏನಪ್ಪ ಮಾತಾಡ್ತೀನಿ ಅಂದರೆ, ಬೇಜಾರು ನೋವಾಗಿ ನಮಗೆ ಈ ಮಟ್ಟಕ್ಕೆ ನಾವು ಬರಬೇಕಾಯ್ತು. ಇನ್ನು ಮುಂದೆ ಬರೋ ಯುವಕರಿಗೆ ಈ ನನ್ನ ನೋವು ಆ ಯುವಕರು ಬರಬಾರ್ದು. ಯಾಕಂದರೆ ನಮ್ಮ ತಂದೆನ ಊಟ ಮಾಡೋಗಳು ಎಲೆನ ಸಮೇತ ಕಿತ್ತವ್ರೆ, ಅದೆಲ್ಲ ಕಣ್ಣಲ್ಲಿದೆ ನಮ್ಮದು. ನಾವು ಬಿದ್ದಿರೋ ಕಷ್ಟ ನಮ್ಮ ಮಕ್ಕಳು ಬೇಡ. ಮುಂದಿನ ಪೀಳಿಗೆಗೆ ಅಂಬೇಡ್ಕರ್ ವಾಯ್ಸು ಇಡೀ ಪ್ರಪಂಚ ಇರೋ ಗಂಟ ಇರ್ತದೆ. ಆ ಮೊಮ್ಮಕ್ಕಳು ನಾವೆಲ್ಲ ದಯವಿಟ್ಟು ಒಂದು ಕೇಳ್ಕೊಂಡು ನಾವು ಹುಟ್ಟಹಬ್ಬದಲ್ಲಿ ಒಂದೇ ಮಾತು, ನಮ್ದು ಯಾರದೇ ಒಂದು ತಪ್ಪಾದ್ರೇನು ಅದನ್ನು ನಾವು ತಿದ್ದುಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಮುಂದೆ ಹೋರಾಟ ಮಾಡೋಣ. ಯಾರೇ ದಲಿತರ ಹೆಣ್ಮಕ್ಳಾಗಲಿ ಗಂಡಸರೇ ಆಗಲಿ ಏನೋ ತೊಂದರೆ ಆದರೆ ನಾವೆಲ್ಲ ಭಾಗವಹಿಸಿ ಅವನಿಗೆ ಸಾಲ್ವ್ ಮಾಡಬೇಕು. ದಯಮಾಡಿ ಎಲ್ಲ ಒಗ್ಗಟ್ಟಾಗಿ ನೋಡಿ. ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅಂಬೇಡ್ಕರ್ ವಾಯ್ಸಿಂದ ಜನ ಹೇಳಬೇಕು, ಮಹೇಶ ಮಾಡೋಣಂತೆ, ನಾನು ಹೇಳೋದಲ್ಲ, ನಾನು ಹಳ್ಳಿಲಿ ಸೇವೆ ಮಾಡಿರೋದು.
ರೆಡಿ ಆಗಿದ್ದೀರಾ?
ದಯಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಇನ್ನು ಮುಂದೆ ಭೀಮಾ ಕೋರೆಗಾಂವ್ ಬೇರೆ ಮಾಡ್ತಾಯಿದ್ದೀರಿ, ಅದಕ್ಕೆಲ್ಲ ಕೈ ಜೋಡಿಸ್ಬೇಕು.
ಹಲೋ ಹಲೋ,
ನಾವು ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲೇ ಬಾಗಿ ಇರುವಂಥ ಪಾರ್ಕ್ ಇದು.
ರೆಡಿ ಆಗಿದ್ದೀರಾ?
ಅದನ್ನು ಯಾರು ತೋರಿಸ್ತಾ ಇಲ್ಲ, ನಮ್ಮವರೇ ಸ್ವಲ್ಪ ಜನ ಇರಲಿ, ನಾವೇನು ಅದು ಅದರಿಂದ ನಾವೇನು ಮಾಡೋದೇನಿಲ್ಲ.
ರೆಡಿ ಆಗಿದ್ದೀರಾ?
ಆದರೆ ಇನ್ನು ಮುಂದೆ ಆ ಥರ ಆಗೋದು ಬೇಡ. ಯಾರನೋ ಒಬ್ಬ ಎತ್ತರಕ್ಕೆ ಬೆಳೀತಾನೆ ಅಂದರೆ ಅದಕ್ಕೆ ಬೆನ್ನೆಲುಬಾಗಿ ನಾವು ದಲಿತರು ನಿಂತ್ಕೋಬೇಕು. ನಾವು ನಾವು ಅಂತ ಕಾಲು ಎಳ್ಕೊಂಡೋಗಿ ಈ ಏಡಿಕೆ ಕೆಲಸ ಮಾಡೋದು ನಾವು ಬೇಡ.
ಒಂದೂವರೆ ಆಯ್ತು, ಒಂದೂವರೆ ಆಯ್ತು.
ನಾವು ಸ್ವತಃ ಹೋರಾಟ ಮಾಡೋಣ. ಹೆಣ್ಮಕ್ಳಿಗೆ ಏನೇ ತೊಂದರೆ ಆದ್ರೂ ದಯವಿಟ್ಟು ಎಲ್ಲ ಸೇರಿ ಒಗ್ಗಟ್ಟಾಗಿ ಹೆಣ್ಮಕ್ಳಿಗೆ ಏನೇ ಕಾರ್ಯಕರ್ತರು ಏನೇ ಆಗಿದೆ ತೊಂದರೆ ಆದರೂ ನಾವು ಬಗೆಹರಿಸೋಣ. ಆಮೇಲೆ ನಾವು ಅದು ಎಮ್ ಜಿ ಆರ್ ಮುನ್ನೆಯವರು ಸುಮಾರು ನಮಗೆ ನಲ್ವತ್ತು ವರ್ಷ ಫ್ರೆಂಡು.
ಅವರು ನಮ್ಮ ನೋಡ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ. ಯಾವುದೇ ಕೆಲಸ ಕಾರ್ಯ ಇದ್ರೆ ಎಲ್ಲ ಬಿಟ್ಟು ಬರ್ತಾರೆ. ಎಮ್ ಜಿ ಆರ್ ಮಣಿಯಣ್ಣ ಇರ್ಬೋದು, ನಮ್ಮ ರಾಮಕೃಷ್ಣಪ್ಪ ಅವ್ರು ಇರ್ಬೋದು, ಎಲ್ಲರೂ ದಯವಿಟ್ಟು ಬರ್ತಾವ್ರೆ. ನಮ್ಮ ಇಷ್ಟು ಜನನೂ ನಾವು ನಾವು ಬೆಳಿಬೇಕಾದ್ರೆ ಕಾರಣ ನಮ್ಮ ಯುವ ಮುಖಂಡರು, ನಮ್ಮ ಯುವಕರು, ಕಂಠಿನಗರ ಗ್ರಾಮಸ್ಥರು. ಯಾಕಂದರೆ ಒಂದಿಂದ ಕೈಯಿಂದ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಎರಡು ಕೈ ಇದ್ರೆ ಚಪ್ಪಾಳೆ ಹೊಡೆಯೋದು. ಅದಕ್ಕೆ ಇದು ನಮ್ಮ ಕಂಠಿನಗರಕ್ಕೆ ನಾವೇನೇ ಮರೇನು ಒಳ್ಳೇದು ಮಾಡಿದ್ದು ಕಂಠಿನಗರ ಜನತೆ ಸೇರಲಿ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಸೇರಲಿ, ಯುವ ಮುಖಂಡರು ಸೇರಲಿ, ಮಹಿಳಾ ಅಧ್ಯಕ್ಷರು ಸೇರಲಿ, ಎಲ್ಲ ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರು ಕೆಲಸ ಮಾಡೋದಕ್ಕೆ ನಾವು ಮುಂದೆ ನಿಂತು ಮಾಡ್ತಾ ಇರೋದು. ಅವರು ಫಸ್ಟ್ ಒಳ್ಳೇದಾಗಲಿ, ಎಲ್ಲ ರಾಜ್ಯಾಧ್ಯಕ್ಷರು ಒಳ್ಳೇದಾಗಲಿ. ಜೈ ಭೀಮ್ ಒಂದೇ. ಜೈ ಭೀಮ್.